ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಗೀತಾ ಮನೇಲಿ ಗೊಂಬೆ ಕುಣಿಸಿದ್ದೀರಾ ಅಂದ್ಕೊಂಡಿದ್ದೀರಾ? ಇಲ್ಲ ರೀ, ಇದು ಅಕ್ಕ ಮನೆ ಗೊಂಬೆ ಕುಣಿಸಿದ್ದಾರೆ, ತುಂಬಾ ಚೆನ್ನಾಗಿದೆ. ನವರಾತ್ರಿ ಸ್ಟಾರ್ಟ್ ಆಯ್ತಲ್ವಾ, ಆದ್ದರಿಂದ ಅಕ್ಕ ಮನೆಗೆ ಹೋಗಿದ್ದೆ. ನವರಾತ್ರಿ ಹಬ್ಬ ತುಂಬ ಚೆನ್ನಾಗಿ ಮಾಡ್ತಾರೆ ಅಕ್ಕ. ನೋಡಿ, ಎಲ್ಲ ತಮಿಳ್ನಾಡಿಂದ ತಂದಿದ್ದಾರೆ, ಮಂತ್ರಾಲಯದಿಂದ ತಂದಿರೋ ಗೊಂಬೆಗಳು, ಮದುವೆ ಸೆಟ್ಟು, ಧಾರೆ ಎರೆಯೋದು, ಆಮೇಲೆ ಡೋಲು, ಮತ್ತು ರಿಸೆಪ್ಷನ್ನು, ತಿರ್ಗಾ ದಶಾವತಾರ, ಆಮೇಲೆ ಗಂಡ ಹೆಂಡ್ತಿರು ಜೋಡಿದು, ಅಜ್ಜಿ ತಾತ. ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ನಾನು ಲೈವ್ ಮಾಡಬೇಕಾಗಿತ್ತು, ಆದರೆ ಆಗಿಲ್ಲ. ನೋಡಿರಿ, ಅಜ್ಜಿ ತಾತ ಶೆಟ್ರು ಅಂತಾರೆ ಇದನ್ನು, ಆಂಟಿ ಅಕ್ಕ ಅಂದರು. ನನಗೆ ತುಂಬಾ ಖುಷಿ ಆಯಿತು ನೋಡಿದಾಗ. ಯಾಕಂದರೆ ನಾವು ಇದನ್ನು ನೋಡಿದಾಗೆಲ್ಲ ಹಳೆ ನೆನಪಾಗುತ್ತೆ, ನಾವು ಇದೇ ಥರ ಮಾಡ್ತಾಯಿದ್ವಲ್ಲ ಅಂತ ನೆನಪಾಗುತ್ತೆ. ಆದರೆ ನಾನು ಆ ಗೊಂಬೆ ಕುಣಿಸೋ ಪೇಷನ್ಸ್ ಇಲ್ಲ ನನಗೆ ಕೆಲಸದಿಂದ. ಆದರೆ ಅಕ್ಕ ಮನೆಗೆ ಹೋಗ್ತೀನಲ್ವ, ಅಕ್ಕ ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಡು ವಿಡಿಯೋ ಮಾಡ್ಕೊಂಡು ಬಂದೆ. ತಿರ್ಗಾ ಅಷ್ಟಲಕ್ಷ್ಮಿಗಳು, ತಿರ್ಗಾ ಕೃಷ್ಣ ರಾಧೆ ಪಗಡೆ ಆಟ ಆಡ್ತಾ ಇರೋದು, ಆಮೇಲೆ ಇನ್ನೂ ತುಂಬ ದುರ್ಗೆ ತಾಯಿ ಇದ್ದರು. ತುಂಬ ಅಂದರೆ ತುಂಬ ವೆರೈಟೀಸ್ ಇತ್ತು, ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡೋಕ್ಕಂತೂ ಎರಡು ಕಣ್ಣು ಸಾಲದು. ಮತ್ತೆ ಹೋದಾಗ ಮಾತ್ರ ನಾನು ಲೈವ್ ಮಾಡೇ ಮಾಡ್ತೀನಿ. ಇಷ್ಟು ಒಂದು ಎಣ್ಣ ಒಂದು ಎರಡು ಇಷ್ಟರಲ್ಲೇ ಹೋಗಿ ಬರ್ತೀನಿ, ಆಗ ಖಂಡಿತ ಲೈವ್ ಮಾಡೇ ಮಾಡ್ತೀನಿ. ಇದು ರಾಜಸ್ಥಾನದಲ್ಲಿ ತಂದಿರೋ ಸೆಟ್ಟು, ತುಂಬಾ ಚೆನ್ನಾಗಿತ್ತು. ಅಕ್ಕ ಎಲ್ಲೇ ಹೋದ್ರೂ ಅಲ್ಲಲ್ಲಿ ತೊಗೊಂಬರ್ತಾನೆ ಇರ್ತಾರೆ ಟ್ರಿಪ್ ಹೋದಾಗೆಲ್ಲ. ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿತ್ತು. ತಿರ್ಗಾ ರಾ ರಾಮ ಕೃಷ್ಣ ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು. ಆಂಜನೇಯ, ಸೀತೆ, ಲಕ್ಷ್ಮಣ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದು ನೋಡಿ ತುಂಬ ಚೆನ್ನಾಗಿರುತ್ತೆ. ದೊಡ್ಡ ದೊಡ್ಡ ನೋಡೋದಾಗಿಂತ ಪುಟ್ಟ ಪುಟ್ಟ ನೋಡಿದಾಗ ರಾಗಿ ಬೀಸೋದಾಗಲಿ ಎಲ್ಲ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much.